ಗೈಸ್, ಶೇಂಗಾ ಎಣ್ಣೆ, ಗಾಣದ ಎಣ್ಣೆ. ಇದು ಕುಸುಬೆ ಎಣ್ಣೆ. ಕುಸುಬೆ ಎಣ್ಣೆ ಬಂದು ಒಂದು ಲೀಟ್ರಿಗೆ ತ್ರೀ ನೈಂಟಿ, ಶೇಂಗಾ ಎಣ್ಣೆ ಬಂದು ತ್ರೀ ಫಾರ್ಟಿ. ಅದನ್ನೇ ಯೂಸ್ ಮಾಡೋಣ ಇನ್ಮೇಲೆ, ಗಾಣದ ಎಣ್ಣೆ ಯೂಸ್ ಮಾಡೋಣ, ರಿಫೈನ್ಡ್ ಎಣ್ಣೆ ಬೇಡ ಅಂತ ಡಿಸೈಡ್ ಮಾಡಿದ್ದೀನಿ. ನೀವು ಅಷ್ಟೇ ದುಡ್ಡು ಜಾಸ್ತಿ ಅಂತ ಯೋಚನೆ ಮಾಡಬೇಡಿ, ಗಾಣದ ಎಣ್ಣೆನೇ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಣ್ಣೆಯಿಂದಲೇ ನಮಗೆ ಸುಮಾರು ಕಾಯಿಲೆಗಳು ಬರೋದು, ಎಲ್ಲ ಫಿಲ್ಟರ್ ಮಾಡಿ ಮಾಡಿ ಮಾಡಿ. ಹಾಗಾಗಿ ನೀವು ಕೂಡ ಗಾಣದ ಎಣ್ಣೆನ ಯೂಸ್ ಮಾಡಿ, ಕಾಸ್ಟ್ಲಿ ಆದರೂ ಚಿಂತೆ ಇಲ್ಲ. ಗೈಸ್, ಇದೇನು ಗೊತ್ತಾ? ಕೆಲಸ ಇದು ನಮ್ಮನೆ ಪಕ್ಕದವ್ರು ಕೊಟ್ಟಿದ್ದು. ಅವಾಗವಾಗ ಏನಾದರೂ ಕೊಡ್ತಾನೆ ಇರ್ತಾರೆ. ಹಣ್ಣುಗಳು, ಹಲಸಿನ ಹಣ್ಣು, ಮೊನ್ನೆ ಮೀನು ಕೊಟ್ಟಿದ್ದರು, ಇವತ್ತು ರಾಗಿ ಕೆಲಸ ಎರಡು ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಒಂದು ತಿಂದ್ಬಿಟ್ಟೆ, ಆಮೇಲೆ ತಡಿ ಕ್ಯಾಪ್ಚರ್ ಮಾಡೋಣ ಅಂತ ಅನ್ನಿಸ್ತು. ನಾನು ರಾಗಿ ಕೆಲಸ ಮಾಡಬೇಕು, ಮಾಡ್ತೀನಿ.
Guys, welcome to my channel.
ಹ್ಞೂ
ಹೇಗಿದ್ದಾರೆ ಗೈಸ್ ಎಲ್ಲರೂ?
ಹ್ಞೂ
ನಾನಂತೂ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ.
ನಾವು ಎಲ್ಲಿ ಬಂದಿದ್ದೀವಿ?
ನಾವು ಸ್ವರ್ಣ ಹುಡುಗರ ಮನೆಗೆ ಬಂದಿದ್ದೀವಿ.
ಹ್ಞೂ ಊಟ ಮಾಡ್ದಾ?
ಊಟ ಮಾಡಿದ್ರು.
ಹ್ಞೂ ಸರಿ, ಓಕೆ.
ಇವತ್ತು ನಮ್ಮ ಮನೆಯಲ್ಲಿ ಚಿಕನ್ ಸಾರು ಮಾಡಿದ್ರು. Bye bye guys.
ಹ್ಞೂ ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಇವತ್ತು ಸಂಡೇ ಆಯಿತಾ. ನಮ್ಮ ಅಕ್ಕ, ನನ್ನ ದೊಡ್ಡಕ್ಕ ಬಂದಿದ್ಲು, ಲಿತೀಶ ದೊಡ್ಡಕ್ಕ. ಅವ್ರು ಹೋದ್ಮೇಲೆ ನಂಗೆ ಒಂಥರ ಬೇಜಾರು ಅನ್ನಿಸ್ತು. ಇಲ್ಲೇ ಉಳಿಯೋಕ್ಕೆ ಬ ಒಂದು ನಡೆಸಿ ಉಳಿಯೋಕ್ಕೆ ಬಾ ಅಂತ ಹೇಳ್ದೆ ಅವಳಿಗೆ. ಉಳಿಯೋಕ್ಕೆ ಬಂದಿದ್ದೆ ಚೆನ್ನಾಗಿರೋದು. ಅವಾಗೆಲ್ಲ ಒಂದೇ ಕಡೆ ಇದ್ವಾ, ಈಗ ಒಂದು ಸ್ವಲ್ಪ ದೂರ, ನೆಕ್ಸ್ಟ್ ಸ್ಟಾಪ್, ನೆಕ್ಸ್ಟ್ ಸ್ಟಾಪಿಂದ ನೆಕ್ಸ್ಟ್ ಸ್ಟಾಪಿಗೆ ಬಂದಿದ್ದೀವಿ. ಹಂಗಾಗಿ ಒಂಥರ ಬೇಜಾರು ಅನ್ನಿಸ್ತು. ಹಾಗೆ ನಾನು ಸ್ವಲ್ಪ ಹಚ್ಕೊಳ್ಳೋದು ಜಾಸ್ತಿ. ನಮ್ಮ ಮನೆಯವರು ನಾನು ಸ್ಟಾರ್ಟಿಂಗು ಬೆಂಗಳೂರಿಂದ ಇಲ್ಲಿ ಬಂದಮೇಲೆ ಅವರು ಒಂದು ಟೂ ಮಂತ್ ನನಗೂ ಅವ್ರಿಗೂ ಏನು ಟಚ್ ಇರಲಿಲ್ವಲ್ಲ, ಆಮೇಲೆ ಬಂದ್ರಲ್ಲ, ಬಂದು ಮಂತ್ಲಿ ಒನ್ಸು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರೆ. ಬಂದು ಅವ್ರು ಹೋಗ್ಬೇಕಾರೆ ನಾನು ಅಳ್ತಿದ್ದೆ, ಅವರು ಅಳ್ತಿದ್ರು. ನಾವು ಒಂದು ಎರಡು ತಿಂಗಳಲ್ಲೇ ಗೊತ್ತಾಗ್ಬಿಡ್ತು, ಹೀಲ್ ಅವರು ಹೀಲಾದರು, ನಾನು ಹೀಲಾದೆ. ಆ ಡಿಸ್ಟೆನ್ಸ್ ಇದೆಯಲ್ಲ, ಗ್ಯಾಪ್ ಇದೆಯಲ್ಲ, ಕನ್ವರ್ಸೇಷನ್ ಇಲ್ಲದೆ ಇರೋದು, ಅದು ಎಲ್ಲ ಅದರಲ್ಲೇ ನಾನು ಹೀಲಾದೆ, ಅವರು ಹೀಲಾದರು.
ಆಮೇಲೆ ಮಂತ್ಲಿ ಒನ್ಸ್ ಬರೋಲ್ಲ, ಬಂದು ಅವರು ಇಲ್ಲಿಂದ ಬಂದು ಬಿಟ್ಟು ಹೋಗ್ಬೇಕಾದ್ರೆ ಸ್ವತಃ ಅವರು ಅಳು ಅಳ್ತಿದ್ರು, ನಾನು ಅಳ್ತಿದ್ದೆ. ಆಮೇಲೆ ನಾನೇ ಯೋಚನೆ ಮಾಡಿದೆ, ಸುಮ್ಮನೆ ಜಾಸ್ತಿ ಅವ್ರ ಮುಂದೆ ಏನು ತೋರಿಸ್ಕೋಬಾರ್ದು ಅಂತ. ಈಗಲೂ ನಮ್ಮ ಮನೆಯವ್ರು ಬಂದಾಗ ನಾನೆಲ್ಲ ಅಳಲ್ಲ, ತೋರಿಸ್ಕೊಂಡ್ರೆ ಅವರು ಮತ್ತಲ್ಲ ಅದೇ ಯೋಚನೆ ಮಾಡ್ತಿರ್ತಾರೆ ಅಂತ. ಸ್ವಲ್ಪ ನಾನು ಎಲ್ಲ ಹಚ್ಕೊಳ್ಳೋದು ಎಲ್ಲ ಜಾಸ್ತಿ, ಏನು ಬೇಗ ಹಚ್ಕೊಂಬಿಡ್ತೀನಿ. ಅದೇ ಹಚ್ಕೊ ಹಚ್ಕೊಳ್ಳದೆ ಇರೋಕ್ಕೂ ನನಗೆ ಆಗೋದೇ ಇಲ್ಲ. ಆಮೇಲೆ ಮೊನ್ನೆ ಬ್ಯಾಂಗ್ಳೂರಿಗೆ ಹೋದಾಗ ನನ್ನ ಫ್ರೆಂಡ್ ಅನಿತಾ, ಅವಳು ಅಷ್ಟೇ ಪಾಪ, ನನ್ನ ಬಿಟ್ಟು ಬಿಟ್ಟು ಬಸ್ ಹತ್ಸಿ ಆಟೋದಲ್ಲಿ, ನಾನು ಆಟೋದಲ್ಲಿ ಮೆಜೆಸ್ಟಿಕ್ ಬಂದೆ. ಅವಳು ಅಷ್ಟೇ, ಅವಳು ಅವಳು ಅಳ್ತಿದ್ಲು. ನನಗಂತೂ ತುಂಬಾ ಬೇಜಾರಾಯಿತು. ನಾನು ಹತ್ಕೊಂಡು ಬಂದೆ, ಅವಳು ಹತ್ಕೊಂಡೋದ್ಲು. ಕೆಲವೊಂದು ಸಂಬಂಧಗಳು ಹಂಗೆ ಅಟ್ಯಾಚ್ಮೆಂಟ್ಗಳು ಬೆಳೆದ್ಬಿಡ್ತವೆ. ಈಗ ಬಸ್ ಹತ್ಸಿ ಬರ್ಬೇಕಾದ್ರೆ ನನಗೆ ಒಂಥರ ಬೇಜಾರಾದಂಗೆ ಆಯಿತು. ಏನು ಮಾಡೋಕ್ಕಾಗಲ್ಲ. ಏನು ಹೇಳ ಏನು ಹೇಳೋಕ್ಕೆ ಹೊರಟೆ ಅಂದರೆ, ನಿನ್ನೆ ನಾವು ಕೃಷ್ಣನ ದೇವಸ್ಥಾನಕ್ಕೆ ಹೋಗಿದ್ವಿ ಆಯಿತಾ. ಅದು ಸುಮಾರು ದಿವಸಗಳಿಂದ ಹೋಗಬೇಕು ಹೋಗ್ಬೇಕು ಹೋಗಬೇಕು ಅಂತ ನಿನ್ನೆ ಹೋಗಿದ್ವಿ. ನಾನು ಒಂದು ಫೈವ್ ಇಯರ್ಸ್ ಬ್ಯಾಕ್ ಕೃಷ್ಣನಿಗೆ ಬೆಣ್ಣೆ ಅಲಂಕಾರ ಅಂದರೆ ಇಷ್ಟ ಅಂತೆ. ಆವಾಗಲಿಂದ ನನಗೆ ನಾನು ಏನಾದರೂ ಬೇಡಿಕೊಂಡ್ರೆ ಮಾತ್ರ ನೀನು ಬೆಣ್ಣೆ ಅಲಂಕಾರ ಮಾಡಿಸ್ತೀನಿ ಅಂತ ನಾನು ಆ ಥರ ಎಲ್ಲ ಬೇಡ್ ಬೇಡ್ಕೊಂಡಿದ್ದೆ. ಏನಾದ್ರು ಬೇಡಿಕೆ ಇಟ್ಟರೆ ಮಾತ್ರ ನಿನಗೆ ಆ ಅಲಂಕಾರ ಮಾಡಿಸ್ತೀನಿ, ಆ ಪೂಜೆ ಮಾಡಿಸ್ತೀನಿ, ಈ ಪೂಜೆ ಮಾಡಿಸ್ತೀನಿ ಅಂತ ಮಾತ್ರ ಕೃಷ್ಣಂಗೆ ಬೇಡ್ಕೊಂಡಿಲ್ಲ. ನಾನು ಬೇರೆ ದೇವ್ರುಗಳಿಗೆಲ್ಲ ಬೇಡ್ಕೊಂಡಿದ್ದೀನಿ, ಕೃಷ್ಣಂಗೆ ಮಾತ್ರ ನಾನು ಬೇಡ್ಕೊಂಡಿಲ್ಲ. ಕೃಷ್ಣಂಗೆ ಬೆಣ್ಣೆ ಇಷ್ಟ ಅಲ್ಲ, ಅದಕ್ಕೆ ಬೆಣ್ಣೆ ಅಲಂಕಾರ ಮಾಡಿಸೋಣ ಅಂತ. ನಾನು ಯಾವ ಬೆ ನೀನು ನನಗೆ ಈ ಇದನ್ನು ಈ ಡ್ರೀಮ್ನ ಫುಲ್ಫಿಲ್ ಮಾಡು, ನಾನು ನಿನಗೆ ಈ ಹರಕೆ ಪೂರೈಸ್ತೀನಿ ಅಂತ ಕೃಷ್ಣಂಗೆ ಮಾತ್ರ ನಂಗೆ ಬೇಡಿಲ್ಲ. ಯಾಕಂದರೆ ದೇವ್ರಿಗೆ ಇಷ್ಟವಾದದ್ದನ್ನು ಕೊಟ್ಟರೆ ನಮಗೆ ಇಷ್ಟವಾದದ್ದನ್ನು ದೇವ್ರು ಕೊಡ್ತಾನಂತೆ. ಅದಕ್ಕೆ ಕೃಷ್ಣಗೆ ಬೆಣ್ಣೆ ಇಷ್ಟ ಅಲ್ಲ, ಅದಕ್ಕೆ ಬೆಣ್ಣೆ ಅಲಂಕಾರ ಮಾಡ್ಸೋಣ ಅಂತ ಕೇಳಿದೆ. ಆವಾಗಲೇ ಐದು ಸಾವಿರ ಹೇಳಿದ್ರು, ಈಗ ಕೇಳಿದ್ದಕ್ಕೆ ಏಳು ಸಾವಿರ ಅಂತ ಹೇಳಿದರೆ. ಯಾವಾಗಾದರೂ ಒಂದು ದಿವಸ ರೋಹಿಣಿ ನಕ್ಷತ್ರ ದಿವಸ ಮಾಡಿಸ್ಬೇಕು. ನಮ್ಮ ಅಕ್ಕ ಹಂಗೆ ಅಂತ ಹೇಳ್ತಾ ಇದ್ಲು, ಈಗ ಅಕ್ಕ ಹೋಗಿದ್ವಿ ಕಣೆ ಪಾಂಡುರಂಗನ ದೇವಸ್ಥಾನಕ್ಕೆ ಅಂತ. ಅವಳಂತಿದ್ಲು, ಸುಮ್ಮ ಸುಮ್ಮನೆ ದರ್ಶನ ಆಗಲ್ಲ, ಪಾಂಡುರಂಗನ ದರ್ಶನ ಆಗಬೇಕಂದ್ರೆ ಎಲ್ರಿಗೂ ಅಷ್ಟು ಬೇಗ ಅದು ಲಭಿಸಲ್ಲಂತೆ ಅಂತ ಹೇಳ್ತಿತ್ತು. ಈಗ ಅದಕ್ಕೆ ಈಗ ಅವರು ಭಟ್ರು ಅಷ್ಟೇ ಒಂದು ಅರ್ಧ ಗಂಟೆ ದೇವ್ರ ಬಗ್ಗೆನೇ ಸ್ಪೀಚು ಹೇಳಿದ್ರು. ನಾನು ಶೂಟ್ ಮಾಡೋಣ ರೆಕಾರ್ಡ್ ಮಾಡೋಣ ಅಂದ್ಕೊಂಡೆ, ಅವರು ಇಷ್ಟಪಡ್ತಾರೆ ಹೆಂಗೋ ಅಂತ ಸುಮ್ಮನಾದೆ. ಆ ದೇವರು ಎಷ್ಟು ವರ್ಷ ಆಯಿತು, ಅರವತ್ತು ವರ್ಷ ಆಯ್ತಂತೆ ಆ ದೇವಸ್ಥಾನ ಶುರುವಾಗಿ. ಅದು ಮತ್ತೆಲ್ಲ ಕಲ್ಲಿಂದೆ ಅಂತೆಲ್ಲ ಅದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಯಾವಾಗ ವಿಶೇಷ ಕಾರ್ಯಕ್ರಮ ಇರುತ್ತೆ ಅವಾಗೆಲ್ಲ ಬನ್ನಿ ಅಂತ ಪಾಪ ಭಟ್ರು ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಹೇಳ್ತಾಯಿದ್ರು. ಚೆನ್ನಾಗಿ ಮಾತಾಡ್ಸಿದ್ರು ಭಟ್ರು.
Could you sense any change of taste? ಏನಾದರೂ.